ಇಲ್ಲಿ ನಮ್ಮ ನರಗುಂದ ಟೌನ್ ಆಕತ್ರಿ ಇದು. ಇಲ್ಲೇ ಸುಳ್ಕೋಡ್ ರೋಡಿಗೆ. ಇಲ್ಲೇ ನಮ್ಮ ಕಲ್ಲಪ್ಪ ಸುನಗಾರ ಅವ್ರ ಹೊಲದೊಳಗೆ ಅವ್ರ ಶೆಡ್ ಐತೆ. ಆ ಶೆಡ್ನ್ಯಾಗ ಅದು ಈಗ ಬಿಸಿಲಾಗತ್ತಲ್ಲ ರೀ, ಆ ಬಿಸಿಲಿಗೆ ಅದು ಹೊರ ಬಿಸಿನ್ಯಾಗ ಅದು ಹಂಗೆ ಬಂದು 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 ಕಾಣ್ಸಕತ್ ಬಿಡತ್ತಂತದು. ಇಲ್ಲಿ ಇರ್ತಾರೆ ರೀ ಅವ್ರು ಅಜ್ಜಾರು, ನಮ್ಮ ತನಬಪ್ಪ ಅಜ್ಜಾರು ಅವ್ರು. ಇಲ್ಲೇ ಅವ್ರು ಶೆಡ್ನ್ಯಾಗ ಇರ್ತಾರಲ್ಲ, ಹಿಂಗಾಗಿ ಹಾವಿನ ಬೈಕ ಅದ ಅದ್ರ ಸಂಬಂಧ ಅದಂತ ಈಚೆ ಕಡೆಯಿಂದ ತೊಗೊಂಡು ಹೋಗಿ ಬೇರೆ ಕಡೆ ಬಿಟ್ಬಿಡ್ರಿ ಅಂಥೇಳಿ ಫೋನ್ ಹಚ್ಚಾರ. ಯಾವಾಗ ನೋಡಿದ್ರಿ ಅದನ್ನು?
ಅಲ್ಲಿ ಅದಾನ ನಮ್ಮ ಕಲ್ಲಪ್ಪ.
ಹಾಂ ಹಾಂ.
ಆದ್ರೆ ಇಲ್ಲಿ ಪ್ಯಾರ ವಂಡಿ ಮ್ಯಾಗ ಹತ್ತಿ ಹೋಗೋದು ನೋಡ್ಯಾನ.
ಹಾಂ. ಹಾಂ.
ಹರಿದಾಡಿದ್ವಿ.
ಹಾಂ ಹಾಂ. ಎಲ್ಲೈತ್ರಿ ಈಗ ಅದು? ಉದ್ನ್ಯಾಗ ಹೋಗೈತಿ ಈಗ.
ಹೋಗೈತ್ರಿ ಈಗ. ಈಗ ಬಂದ ಇಲ್ಲೇ ಬೇಕಾದಂಗೆ ಕರೆ ಹೊಲಾಗ ತಿರುಗಾಡಿ.
ಹೌದು ಹೌದು ಹೌದು.
ದೊಡ್ಡ ಬಂದು ಕರೆ ಹೊಲಾಗ ತಿರ್ತಿರ್ತಾರೆ.
ಒಳಗೆ ಹೋಗೈತನದು ಮತ್ತಿದ್ರೆ ತಡೀತು.
ಉದ್ದು ಆದಿಲ್ರಿ ಅದು.
ಏನಿಲ್ಲ ಗುದ್ದು.
ಒಂದು ಆದಿಲ್ರಿ ಅದು.
ಒಂದು ಸೆಕೆಂಡ್. ಇದು ಇಲ್ಲಿ ಇಲ್ಲಿ ಇದು ಇಲ್ಲಿ ಐತಿ.
ಅದಲ್ರಿ ಇಲ್ಲಿ.
ಹಂಗಲ್ಲ.
ಈಗ ಅದ.
ಇಲ್ಲಿ ಹೋತನ್ರಿ ಅದು.
ಇಲ್ಲಿ ಹೋಗ್ತದ ಹೆದರಿ.
ಒಂದು ಇದನ್ನು ತೋರಿಲಿ.
ಬಾಗಿಲ್ರಿ.
ಬಾಗುಲ್ ಅಂತ ಅದನ್ರಿ.
ಬಾಗುಲ್ ಅಂತಾರ ತೋರಿ, ಇಲ್ಲಿ ಅಂತ ತೋರಿ. ಒಂದ ಸೆಕೆಂಡ್. ಈಚೆ ಕಡೆ ಹೋಯ್ತಾರೆ, ಆಚೆ ಕಡೆ ಹೋಯ್ತಾರೆ ಅದು.
ಇಲ್ಲಿ ಐತಲ್ರಿ, ಇಲ್ಲಿ ಹೋಗ್ರಿ.
ಇದು ಒಂದು ಏಟ್ ಕಂಟಿನ್ಯೂ ಮಾಡಿ.
ಆನ್ ಮಾಡ್ರಿ ತೋ ಲಕ್ಷ್ಮಣ.
ಇದನ್ನು ತೊಗೊಂಬರ್ರಿ.
ಬಾಗುಲ್ ಐತ್ರಿ.
ಕಂಟಿನ್ಯೂ ಮಾಡಿ.
ತೊಗೊಂಬರ್ರಿ, ಬಾಗುಲಿ ತೊಗೊಂಬರ್ರಿ, ಒಂದು ಗೊಬ್ಬರ ಹಾಳಿ ತೊಗೊಂಬರ್ರಿ.
ಗೊಬ್ಬರ ಹಾಕ್ರಿ.
ನಾನು ಬೇರೆ ಕಡೆ ಇದ್ದೆ, ನಾನು ಆಫೀಸ್ನಾಗ ಇದ್ನೆ.
ಹೌದು, ಇಲ್ಲಿ ಕಡೆಗೆ ತೋರು ಯಾರು ಗೌಡ್ರ?
ಅದು
ಮ್ಯೂಟ್ ಮಾಡ್ಲೇನ್ರಿ ಏನು ಕಂಟಿನ್ಯೂ ಇರಲಿ?
ಇಲ್ಲಿ ಹೋಗೈತ್ರ?
ಹಲೋ.
ಇಲ್ಲಿ ಹೋಗೈತ್ರ?
ಹಾಂ, ಅಲ್ಲೇ ಐತಿ. ಹೊಲ ಐತ್ರಿ ಗೌಡ್ರ. ಈಗ ಹೆಂಗೆ ಐತ್ರಿ ಗೌಡ್ರ? ಹಿಂಗೆ ಈ ಕಡೆ ಹಾಂ ರೀ.
ಈಚೆ ಕಡೆ.
ಹಾಂ ರೀ.
ಒಂದು ಸಣ್ಣ ಕಟ್ಟಿಗೆ ತೊಂಬ.
ಹಲೋ.
ಬಂತೇನ್ರಿ?
ಏನಿಲ್ಲ, ಹಾವು ಐತ್ರಿ ಹಾವಿಗೆ ಸಂಬಂಧ. ಇಲ್ಲೇ ಹೊಲ್ದಾಗಿದ್ದು ನಾನು ಹೊಲಕ್ಕೆ ಬಂದಿದ್ದೆ.
ಅವ್ನವ್ನ ಗುದ್ದ ಅನಾವತ್ ಇರ್ತಾವಪ್ಪ.
ತಡಿ ಬಿಡು, ಒಳ್ಳೆ ಆಯ್ತು ನಂಗೆ. ಅದೇ ವಾರ ವರ್ಷ ಹಾಕಿ ಅಷ್ಟೊಂದು ಗುಡ್ಡು ಹಾಲಿಲ್ರಿ ಅದು. ಬಾಗಿಲು ತಗೊಂಡು ಹಾಕಿ ಬರ್ತದೆ.
ಈ ಕಡೆ ಹೋಗತ್ತಲ್ರಿ?
ಹಾಂ ಹಾಂ ರೀ, ಅಲ್ಲೇ ಐತೆ. ಐತ್ರಿ ಅಲ್ಲಿ.
ಹತ್ತಲ್ಲ.
ಇದೆಲ್ಲಿ ಹೋಗತ್ತದ? ಇಲ್ಲೊಂದು ಏನಾರು ಗುದ್ದದು.
ಇಲ್ಲೇ ಹೋಗಿ ಇವಾಗ ಎಲ್ಲಿ ಹೋಗೋದು?
ಎಲ್ಲಿ?
ಒಂದು ಇಲ್ಲೊಂದು ಐತಿ.
ಅಲ್ಲಿ ಇಲ್ಲ ಅಲ್ಲಮ್ಮ, ಅಲ್ಲಿ ಹತ್ರ ಹೋಗೋದು ಇಲ್ಲಿ ಕಾಲ್ ಕಲಪ್ಪ ಅಲ್ಲಿ ಗುದ್ದಿಲ್ಲ ಅದು.
ಹಾಂ.
ಅಲ್ಲಿ ಅಲ್ಲಿ ಸರ್
ಅಲ್ಲೇ ಐತೆ, ಹಾಂ, ಅಲ್ಲೇ ಐತಿ, ಐತೆ. ಹ್ಞೂ, ಅಲ್ಲೇ ಎಲ್ಲಿ ಐತ್ರಿ ಅದು? ಓಟ್ ಓಡೈತಿ ಅದು.
ಓ, ಇಲ್ಲಿಗೆ ಬಂದೈತೆ.
ಇಲ್ಲಿ.
ಹಾಂ, ಅದ್ರಾಗ ಇದ್ರಾಗ ಬಂತು. ಸರಿ, ಸರಿ.
ಇಲ್ಲಿ ಹೆಡ್ಡಿರ್ ಗೊತ್ತಾಗ್ಬಿಡ್ತಾರೆ ಸರ್.
ಇಷ್ಟ್ರಾಗ ಐತಿ ಹೋದಲ್ರಿ ಅದು.
ಎದ್ದ ಈಗ ನೋಡ್ಕೊಂಡು ಗುಡ್ಡೆ ಓಡಾಡ್ಸಿದ್ರಿ, ತರಬೇಡಿದ್ರಿ, ಓಡಾಡ್ಸಿದ್ರು ಮತ್ತೆ ಹಂಗಾಶ್ ಹಿಂಗೆ ಬಂದ್ವಿ.
ಇಷ್ಟ್ರಾಗ ಕರೆ ಹೋದ ತರ್ಬೇಕಂತ ತರಬೇಡದ್ರಿ ಅದ್ರ ಮಗನ್ ನಿಂದಿರ್ಲಿಲ್ಲ.
ಹಂಗೆ ಇದು ಮಾಡ್ಬೋದು. ಒಂದು ಏನು ಮಾಡ್ಬೇಕಿತ್ತ, ಚಾದರ್ ತೊಗೊಂಬಂದು ಒಗದ್ ಬಿಡ್ಬೇಕಿತ್ತು ಅವ್ರ ಮ್ಯಾಗ.
ಅದ್ರ ಮ್ಯಾಗ
ಹೌದು,
ಕುಂದ್ರದ.
ಹ್ಞೂ.
ಅಲ್ಲೇ ಪಡ್ಕೊಂಡ್ ಬಂದಿದ್ದು.
ಈಗ ಹಾಂ, ಇಲ್ಲಿ ಕಟ್ ಮಾಡಿಬಿಡ್ರಿ ಅಷ್ಟು ಮುಗಿದು.
ಮ್ಯೂಟ್ ಮಾಡ್ಕೊಂತೀರ ನೋಡಿ ಈಗ. ಮ್ಯೂಟ್ ಮಾಡ್ಕೊಂತಾರೆ ಕಂಟಿನ್ಯೂ. ಸರಿ, ಅಂದ್ರೆ ಒಂದು ಇದು ಥರ ಅಂತ.
ಕರೆಕ್ಟ್ ಆಯ್ತು.
ತೆಗ್ದೆ
ತೊಂಬರ್ಲಿ, ಇದನ್ನು ತೊಂಬರ್ಲಿ, ಬಾಗುಲ್ ತೊಂಬರ್ಲಿ.
ಬರತ ಬರತ ಬರತ.
ಹಾಂ, ನೀವು ಹೊರ್ದು ಬಿಡ್ರಿ ಆಚೆ ಕಡೆ.
ಹಾಂ, ಸರಿ ಸರಿ ಸರಿ.
ಈ ಸಿಮ್ ಸರಿ ಕೈ
ಏ ಹಳಿದ ಕೈ ಬಿಡೆ,
ನಿಮ್ದ ಮಾಡಲಿ ರೀ,
ಹಿಡ್ಕೊಂಡು ಹಾಕ್ತಾರ ಅವ್ರ.
ಕೈ ಬಿಡು.
ನಿಮ್ದ ಮಾಡಲಿ,
ಸರಿ ಮಕ್ಕನ್.
ಹಾಂ, ಮಾಡ್ರಿ ಎಲ್ಲಾರು ಮಾಡ್ತಾರ.
ಈಗ ಅದ ಮನುಷ್ಯರು ನೋಡಿ ಹೊರ ಬರಲ್ಲ ಅದ.
ಅಲ್ಲಿ ಹಾವು ಬರ್ದ ಮಾಡ್ರಿ ಅದನ್ನ.
ಬರ್ದ ಮಾಡ್ರಿ.
ಬರ್ತೈತೆ.
ಬಂತು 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 ರೀ,
ನೀವು ಬರ್ರಿ, ಬರ್ಲಿ ಬರ್ಲಿ ಹೋಲಿ. ನೀವು ತೆಗೀರಿ, ನೀವು ಬರ್ಲಿ ಅದು.
ಐತಲ್ರಿ, ಮ್ಯಾಗ
ಬಂತು
ಆಯ್ತು
ಐತಲ್ಲ.
ಬಂತು ರೀ.
ಆಯ್ತು, ಬರ್ಲಿ. ಸರಿ ಕಲ್ಲ, ನೀ ಕರಿ.
ಸರಿ ಸರಿ.
ಇಂಥದಲ್ಲ.
ಸರಿ ಸರಿ ಸರಿ, ನೀ ಸರ್ದು ಬಿಡ ಹೋಲಿ, ನೀ ಸರ್ದು ಬಿಡ ಹೋಲಿ.
ಇವು ನಾಗರಾವ್ ಟೈಪ್ ಐತಪ್ಪ ಇದು.
ನಾಗರಾವ್
ಇದು ದೊಡ್ಡ ನಾಗರಾವ್ ಇದು ಟೈಪ್.
ನಾಗರಾವ್ ನಾಗರ ನಾಗರಾವ್ ಅಂತ ಹೇಳಿಲ್ಲ ನನಗೆ.
ನಾನಾ ಎದ್ನೇನ ಅದಕ್ಕೆ.
ಹ್ಞೂ,
ಇವು ನಾಗರಾವ ಅಲ್ಲ, ರೂಮರ್ ನಾಗರಾವ.
ನಾಗರಾವ್ ಅದು,
ಹಾಂ, ಹಿಡಿ ತೆಗಿತೇನೆ.
ಸುಮ್ಮನೆ ರೀ, ಏ ಸುಮ್ಮನೆ ರೀ, ಹೋರಿ ನೀವು, ಹೋರಿ ನೀವು, ಹೋರಿ, ಸುಮ್ಮನೆ ರೀ, ಹೋರಿ. ಅದು ಹೋಗತ್ತೆ, ಇನ್ನೊಂದು ಗುದ್ನೆ ಹೋಲಿ ಅದು.
ನಾಗರಾವ.
ನಾಗರಾವ್ ಅಂತ ಹೇಳಿಲ್ಲ ನಿನಗೆ.
ಏ ನೋಡಲ್ಲ ಇವನ.
ಕೈ ಇದು ಇದು ತೊಗೊಳಕಂತಾರೆ.
ಕೈಗೆ ಬರ್ತೈತಿ ಈಗ ಅದು.
ಹೌದು, ಅವ್ನು ತೆಗಿಸ್ಲೇನ್ರಿ ಕೈ? ಇವನು ಬಿಡಿಸ್ಲಿ, ಇವನು ಬಿಡಿಸ್ತಾನೆ ಅವನು.
ತಡ್ ತಡ್ರಿ ಬಿಡು ಹೊರ.
ಅದು ಹೋಲಿ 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 ಹೋಲಿ. ಏನು ಸಿಕ್ಕಿಲ್ಲ ಏನಿಲ್ಲ, ಸುಮ್ಮನೆ ಇರ್ಲಿ.
ಅದಕ್ಕೆ ನಾಗರಾವ್ ನಾಗರಾವ್ ನಾ ಅಂತೀನಿ ನಂಗೆ.
ಹಾಂ ಹಾಂ,
ಯಾಕೆ ಯಾಕೆ?
ಏನ ನುಂಗೈತದ.
ಇದು ಮಾಡ್ಲೇನ್ರಿ?
ಹಾಂ, ಸುಮ್ಮನೆ ಸುಮ್ಮನೆ ಸುಮ್ಮನೆ, ಏನು ಮಾಡ್ಬೇಕು? ಕಾಲಿಗೆ ಬರೋದು ಈಗ. ಇಲ್ಲಿ ನಮ್ಮ
ನೋಡ್ರಿ,
ಸುನಗಾರ ಕಲ್ಲಪ್ಪ ಅವ್ರ ಹೊಲದೊಳಗೆ ಒಂದು ದೊಡ್ಡ ನಾಗರಾವ ಅದಿತ್ತು. ಇದು ಅಲ್ಲಿ ಅಡ್ಡಾಡಕತ್ತಂತ ಭಾಳ ದಿವ್ಸ ಇತ್ತಂತ ಅವ್ರು ಕರ್ಸಕತ್ತ. ಅದಕ್ಕೆ ಇದನ್ನು ರೆಸ್ಕ್ಯೂ ಮಾಡಿ ಅದು ಒಂದು ಇಲ್ಲ ಸಾಂದಕತ್ತೆ ನೋಡೋದು ಲಕ್ಷ್ಮಣ ಅವ್ರು.
ಇದ್ರೆ ದೊಡ್ಡ
ಹಾಂ, ದೊಡ್ಡ ತೊಂಬರ್ಬೇಕು.
ಏನು?
ಹ್ಞೂ,
ತೊಂಬಲ್ಲಿ ಅದನ್ನ ಇರ್ತ ದೊಡ್ಡದ ತೊಂಬರ್ಬೇಕು, ಯಾಕಂದ್ರೆ ಹೊಳ್ಳಿ ಬರ್ತೈತೆ ಅದು ರಿಟರ್ನ್ ಅದು.
ಇದು ಹೌದು, ದೊಡ್ಡದು ಇದು.
ಒಂದು ಪೈಪ್ ಎತ್ಕೊಂಡು ನೋಡ್ರಿ, ಪೈಪ್ ಅಂತ ಇರ್ಬೇಕು.
ಹಾಂ, ಪೈಪ್ ಎಂಥದ್ದು ಇದು ಐತೇನು, ಕಮ್ಮಿ ಐತೇನ್ರಿ ಅದು?
ಪೈಪ್ ಅಂತ ಐತೆನೆ
ಹಾಂ, ಇದು ಐತೆ.
ಸಣ್ಣ ಎಷ್ಟು?
ಸಣ್ಣದಿದ್ದು ಒಂದು 4 ಫುಟಿನ ಪೈಪ್ ತೊಂಬರ್ರಿ.
ಒಂದು 4 ಫುಟ್ ಪೈಪ್
ಅದಕ್ಕೆ ಒಂದು ಕಡೆ ಕಟ್ಟಿ ಕ್ಯಾಶ್ ಒಂದು ಬಾಯಿ ಕಟ್ಬಿಡು ನನಗೆ.
ಸಣ್ಣ ಐತೆನ?
ಅದೇ ಏನೋ ನುಂಗೈತೆ ಅದು,
ಐತ್ರಿ.
ಹೊರಗೆ ಹಾಕ್ತೈತಿ ಈಗ. ಅದಕ್ಕೆ ಏನಾರು ತಿಂದಾಗ ಮಾತ್ರ ಅದು ಅಷ್ಟೇ ಒಂದು 8 ತಾಸು ಹೊಳ್ಯಾಡ್ತೈತೆ ಸರ್ ಅದು.
ಹಾಂ ರೀ,
ಪಕ್ಕ ಓದಿ ಬಂದದ್ದು ಅವ್ರು.
ಅದ ರೀ, ನಾನು ಅಂತೇನು ರಾಗ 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 ಅಂತೇನು ರೀ ಅದಕ್ಕೆ.
ಅದ್ರಾಗ ಅಡ್ಡ ಮಾಡ್ರಿ ನೀವು, ಯಾವಾಗಲೂ ಅಡ್ಡ ಮಾಡ್ರಿ ಅಂದ್ರೆ ಉದ್ದು ಮಾಡಕ್ಕೆ ಹೋಗ್ರಿ.
ಅಲ್ಲ, ನಿಮ್ಮ ಕಾನ್ ನಿಮ್ದು.
ಈಗ ಹೊಲದೊಳಗೆ ಭಾಳ ಇದ್ರಿ ಅವು.
ಅಂದ್ರೆ ನಮ್ಮ ಹೊಲ ಒಟ್ಟ ಕಂಡಿಲ್ರಿ ಮತ್ತೆ. ಅದ್ರ ಸಂಬಂಧ ನಾವು ರಾತ್ರಿ ಬೆಳ್ತಾಂಡ್ ಇರ್ತೇವ್ರಿ. ಹಿಂಗಾಗಿ ಸಮಸ್ಯೆ ಆಗಿ ನಿಮ್ ಕರೆನೆ ವಾಸಲ ಒಮ್ಮೆ ಅಲ್ಲಿ ಇತ್ತು ರೀ.
ಹಾಂ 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 ಹೌದು ಹೌದು ಹೌದು.
ಅವತ್ತು ಬಂದ್ವಲ್ಲ ನಾವು.
ಅದನ್ನ ಸ್ಟಾಪ್ ಮಾಡಿ ಒಂದು ಸ್ಕ್ಯಾನರ್ದಾಗ ಒಂದು ಫೋಟೋ ಐತೆ ನೋಡ್ರಿ, ಇಲ್ಲ ಅದ್ರಾಗಾರ ಹೊಡ್ರಿ. ಅದನ್ನ ಸ್ಟಾಪ್ ಮಾಡಿ, ವಿಡಿಯೋ ಫೋಟೋ ತಗೋರಿ.
ಸ್ಟಾಪ್ ಮಾಡ್ರಿ. ಇದನ್ನ
ಸ್ಟಾಪ್ ಮಾಡ್ರಿ, ಅಷ್ಟೇ ಸ್ಟಾಪ್ ಮಾಡ್ರಿ.
ಇದು ಡಬಲ್ ಹೊಡಿಲ್ರಿ.
ಇದನ್ನ ಹಾಂ, ಫೋಟೋ ತಗೋರಿ ಮಾಡ್ರಿ. ಕಂಬಳಿ ಹೊಳಸ್ ನೀ ಹೇಳ್ತೇನೆ. ಅದು ಕಂಬಳಿ ಆವಾಜ್ ಮಾಡಿ, ಅದ್ರದ್ದು ಕಂಬಳಿದ್ದು ಹಿಂಗೆ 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 ಮಾಡ್ತೇನಲ್ಲ.
ಹಿಂಗೆ ಮಾಡಿ,
ತುಂಬ ಮುಂದೆ ತುಂಬ ಮುಂದೆ ತುಂಬ, ಹಂಗೆ ಹಂಗೆ ಮುಂದೆ ತುಂಬ, ಹಂಗೆ ಮುಂದೆ ತುಂಬ, ಹಂಗೆ ಮುಂದೆ ತುಂಬ, ತಳಕುಂದ್ರ ಹಂಗೆ ಹಂಗೆ ತಳ್ಕೊಂಡು, ಹಾಂ ತಳ್ಕೊಂಡು, ಹಾಂ. ಭಾಳ ಡೇಂಜರ್ ರೀ ನಾವು.
ಹಾಂ.
ಹೇಳಕ್ ಬರೋದಿಲ್ಲ.
ನೋಡ್ರಿ ಹೆಂಗೈತಿ.
ಐತಿನ ಇಲ್ಲ ನೋಡ್ರಿ ಗೊಬ್ಬರ ಹಾಳೆ.
ಕಿವಿ ಇರ್ತಾವಲ್ಲ ರೀ ನಾಗರಾವಿಗೆ?
ಹಾಂ?
ಕಿವಿ ಇರಲ್ಲ.
ಕಿವಿ ಇರೋದಿಲ್ಲ ಅದಕ್ಕೆ.
ಕಣ್ಣು.
ಕಣ್ಣು ಮಾತ್ರ ಫಸ್ಟ್ ಕ್ಲಾಸ್ ಇರ್ತೈತೆ ಅದ್ರ.
ಶಾರ್ಪ್ ಕಣ್ಣು.
ಮಲೆನಾಡಿಗಿಂತ ಇದನ್ನ ಸ್ಟ್ರಾಂಗ್ ನರಿ ಇಲ್ಲಿ.
ಇದು ಭಾಳ ರೀ, ಇದು ಭಾಳ ಭಾಳ ಡೇಂಜರ್. ಎಲ್ಲಿ ಆದರೂ ನಾಗರಾವ್ ಭಾಳ ಡೇಂಜರ್ ಅದು.
ಮಲೆನಾಡ್ದಾಗ ಅವು ನೋಡಿದಂಗೆ ಹೋಗ್ತಾವ ಬಿಡ್ರಿ.
ನೋಡ್ರಿ ನೀವು.
ಅದು ಬ್ಯಾಡ ತಡಿ, ಇಲ್ಲಿ ಐತಲ್ಲ ಗೊಬ್ಬರ ತೊಗೊಂಬಂದ್ಬಿಡ. ಏನೇ ಪೈಪ ಬೇಡ ಬೇಡ, ಅದ ಗೊಬ್ಬರ ಹಾಳಾಗ ಹಾಕ್ತೀನಿ ತೊಗೊಂಬ.
ಅವ್ರೊಂದಿಷ್ಟು ಮಂದಿ ಓಡಿ ಬಂದ್ರೆ ಗಾಡಿ ಹಚ್ಚಿ.
ಬರ್ರಿ ಬರ್ರಿ ಬರ್ರಿ. ಅದನ್ನ ಏನು ಮಾಡ್ಬೇಕು ಹೇಳಿ ನೀನು? ಇಲ್ಲಿ ಸಾಪ್ ನೆಲಕ್ಕೆ ಇಲ್ಲಿ ಹಿಂಗೆ ಇಚ್ಚಡೆ ತೊಂಬ ಇಲ್ಲಿ ಹೇಳ್ತೇನೆ. ಅದನ್ನ ಹಾಳೆ ಅಲ್ಲಿ ಹಾಸಿ ಹೇಳ್ತೇನೆ.
ಪ್ಯಾಕೆಟ್ ಎಲ್ಲಾಗೈತೆ.
ಮುಸ್ ಮುಸ್.
ಎಷ್ಟು ವೇಟ್ ಇರ್ಬೇಕು ನೋಡ್ರಿ ಅದು. ನಂದು ಇಷ್ಟು ಬಟ್ ಕೈ ನುಸಾಕ.
ಕೈ ನುಸಾವಂತಲ್ರಿ.
ಹಾಂ, ಏನು ಮಾಡ್ತೀರಿ ಈಗ? ಒಂದು ಬಿಟ್ಟು ಒಂದು ಟಚ್ ಮಾಡಲಿ, ಅದು ಭಾಳ.
ಹೌದಲ್ರಿ? ನೋಡ್ರಿ ಹೆಂಗೆ ಮಾಡ್ತಾರೆ.
ನೋಡಿ ಕೆಂಪು, ನಾ ಏನು ಅದನ್ನ ಇಲ್ಲ ಇಲ್ಲ, ಅದು ಕೆಂಪಾಗೈತೆ ಸರ್.
ಚಲೋ ತಮ್ಮ.
ಬಾಲ್ದ.
ಬರ ಸನಪ್ಪ.
ಅದ ಕಸು ಮಾಡ್ತೈತೆ ಹಂಗೆ.
ಇಲ್ಲೇ ನಾನು ಅಲ್ಲಿದ್ದೆ.
ಅದಲ್ಲ, ಅಲ್ಲೇ ಐತಲ್ಲ ಹಾಳೆ.
ಹುಡುಗ ಅಲ್ಲಿ ದಾರ್ಯಾಗ ನಿಂತ ನೋಡಿ ಅನ್ಕೋದನ.
ಒಂದ್ ಇಲ್ಲೇ ಏ ಆಚೆ ಕಡೆ ಹಾಕ್ರಿ ಅದನ್ನ ತೋರಿ ಹೇಳ್ತೇನೆ.
ತಗೋ.
ಆಚೆ ಕಡೆ ಹಾಕ್ರಿ. ಒಂದ್ ಬಡಿಗೆ ಐತೆ ಅದು. ಒಂದ್ ಹಂಟಿ ಇಡ.
ಪೈಪ್ ನಿಂತ್ರ ಬುಡ್ಡ ಪೈಪಿಗೆ ಚೀಲ ಹಾಕಿ ಹಿಡಿದು ಹಾಕಿ ಬಿಡ್ಬೇಕು.
ಇಲ್ಲ ಇಲ್ಲ, ಏನ್ ಬೇಡ.
ಹಂಗ ಹೊಕ್ಕತಿ.
ಆ ಸಲ್ಕಿ ಕಾವ್ ಇಡ್ರಿ ಹೇಳ್ತೇನೆ.
ಅಲ್ಲಿ.
ಆ ಒಂದ್ ಸಬಳ ಅಂದ ಒಂದು ಇದನ್ನ ತೊಂಬರ್ರಿ ಹೇಳ್ತೇನೆ. ಪೈಪರ್ ಹೇಳ್ರಿ ಏನಾರ.
ಬಡಿಗೆ ತಗೋಲೇನ?
ಬೇಡ, ಒಂದು ಹ್ಞೂ ಬಡಿಗೆ ತೊಂಬ ಇಲ್ಲಿ.
ಆಚೆ ಕಡೆ
ನಾಗರಾವ ನಾ ಅಲ್ಲಿ ಇದಾಗದೇನೆ ರೋಡ್ನ್ಯಾಗ.
ದೂರ ಸರಿ, ಆ ನಾಯಿ ಹೊಡಿ ಅಂತ ಹೇಳ್ತೇನೆ.
ಇದ್ರಲ್ಲಿ ಹಚ್ಚೆ.
ಆ ಬಡಿಗಿತ್ತ ಇಲ್ಲಿ ಒಂದು ಈಟ್.
ಬಡಿಗೆ ಕೊಡ್ಬೇಕಣ್ಣ.
ಯಾವ್ದು ಇದನ್ನ?
ಹಾಂ ಹಾಂ, ಇದನ್ನ ಬಸ್.
ಈ ಒಡ್ನ್ಯಾಗ ಇತ್ತನ?
ಹೊಲ್ದಾಗ ನಡ್ಬರ್ಕಿತ್ತದ, ನಾನು ರೋಡ್ನ್ಯಾಗ ಅದೇನೆ, ರೋಡ್ನ್ಯಾಗ ಇದ್ದೆ ನೋಡಿ ನಾನು.
ಅಲ್ರಿ, ಎಷ್ಟು ತಡಿ ತಡಿ
ಸರಿ, ಚೀಲ ಎಬ್ಸಲ್ಲ.
ತಡ್ರಿ, ಸುಮ್ಮನೆ ಸುಮ್ಮನೆ ನೀವು ಏನು ಮಾಡಕ್ ಹೋಗ್ರಿ, ಸುಮ್ಮನೆ ಹೊಕ್ಕತ್ತ. ನನ್ನ ಕಾಯಿ ಕೊಡ್ಬೇಕಿತ್ತು ನೀವು ಬಡಿಗೆ.
ಒಳ್ಳೆ.
ಬ್ಯಾಡ ತಡ್ರಿ, ಬ್ಯಾಡ ತಡ್ರಿ, ಒಂದು ಸ್ವಲ್ಪ ಬೆಬ್ಸ್. ಹಾಂ, ಅಷ್ಟೇ ಅಷ್ಟೇ. ಅದ ಕೈಗೆ ಬರೋದ್ರಿ ಅದು, ಹಂಗೆ ಮಾಡಿ ಮಾಡಿ. ಹಾಂ, ಸುಮ್ಮನೆ ಕೈ ಬಿಡ್ರಿ, ಕೈ ತಳಗಿಳಿಸ್ರಿ, ತಳಗಿಳಿಸ್ರಿ, ತಳಗಿಳಿಸ್ರಿ ಓಲಿ.
ಬಡಿಗೆ ಕೊಡ್ಬೇಕು.
ಕೆಳಗಿಳಿಸ್ರಿ ನೀವು.
ಕಳೆ ಬರ್ತೈತೆ. ಹಾಂ,
ಏ ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ.
ಈಗ ಇಲ್ಲಿ ಇದು ಐತಂತೆ, ಇದು ಬಿಡೋಣ.
ಏನೈತಿ?
ಇಲ್ಲಿ ಹರಿದತಿ ಚೀಲ.
ಅಷ್ಟೇ ಆಗ್ತದೆ.
ಓ ನೋಡಿ, ಹಿಂಗಾಕತ್ ನೋಡ್ರಿ ನಿಮ್ದು ಬಾಳೆ.
ತರ್ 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 ತರ್
ನೀವು ಯಾವಾಗಲೂ ನೋಡಿ ತರ್ಬೇಕು.
ಅತ್ತ ಅಲ್ಲ, ಅತ್ತ ಏರ್ಸು ಅದೊಂದು.
ಬ್ಯಾಡ ತಡ್ರಿ, ಬ್ಯಾಡ ತಡ್ರಿ, ನೀವೇನು ಮುಟ್ಟಕ್ ಹೋಗ್ಬಿಡ್ರಿ, ಅದು ಅದ್ರಾಗಿಂದನ ಕಡಿತೈತೆ ಅದು.
ಇಲ್ಲಿ ಆಚೆ ಕಡೆ ಬಾ ಇಲ್ಲಿ.
ಹಾಂ, ಭಾಳ ಹರ್ದೈತಿ. ಸುಮ್ಮನೆ ಸುಮ್ಮನೆ ಇರು, ಸುಮ್ಮನೆ ಇರು, ನಾ ಎಲ್ಲ ಹಾಕ್ತೇನೆ ಸುಮ್ಮನೆ, ನಾ ಹಾಕಿ ಕಳಿಸ್ತೇನೆ ಸುಮ್ಮನೆ ರೀ.
ಮೂಲಿಗೆ ಹಾಕ್ರಿ ಏನಾರ ಅದನ್ನ.
ಅದಕ್ಕೆ ಚಂಡಿ ಈ ಮುರಿ ಐತ್ರಿ ಈಗ.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಹಾಕ್ತೇನೆ ನಾನೆಲ್ಲ.
ಅವೆಲ್ಲ ಭಾಳ ಹುಷಾರಿರ್ತದೆ.
ಕೈ ಬಿಡಿ ಇಲ್ಲಿ, ಕೈ ಬಿಡು, ನೀವು ಕೈ ಬಿಡು.
ಮ್ಯಾಗ ಬರ್ತೈತಿ.
ತಡಿ ತಡಿ ತಡಿ, ಮ್ಯಾಗ ಬರ್ತೈತದ ಒಂದು ಏಟಂತ ತಗೊಂಡ್ ತಡಿ.
ಚಂಡ ಅಲ್ಲಿ ಬರ್ತದೆ ಕೈಗೆ ಮುಗಿಸ್ತೀನಿ.
ಹಾಂ ಹಾಂ, ಇಲ್ಲೇ ಬರ್ತೈತಿ ಈಗ ಅದು.
ಇಲ್ಲಿ ಮ್ಯಾಗ ಐತಿ ಬಿಡ್ರಿ ಕಂಡದ.
ಇದನ್ನ ತಗೋ ಇಲ್ಲಿಂದ ತಳಗೆ ಹಿಂಗೆ ಕಟ್ಗೆ ಲೇಪ್ಸ, ಕಟ್ಗೆ ಲೇಪ್ಸ ಇದನ್ನ. ಕೈ ಬಿಡ, ತಡಿ ತಡಿ ತಡಿ, ಕೈ ಬಿಡು. ಇನ್ ತಗೋ, ತಡಿ, ಕೈ ಬಿಡು, ಕೈ ಬಿಡು, ಇಲ್ಲಿ ಕೈ ಬಿಡು.
ಫೋಟೋ ಬಿಡವನ.
ಬಿಡ್ರ ಕಡೆ ಐತೆ.
ಕೊಡು, ಕೊಡು. ಅದು ಮ್ಯಾಗ ಬರ್ತೈತಿ. ಕೊಡು, ಕೊಡು.
ಕಟ್ ಮಾಡ್ಕೊಂಡು ಏನೋ.
ಕೊಡು.
ಅದನ್ನ ಫುಲ್ಲ ಬಿಟ್ಟು ಬಿಡು ತಡಿ.
ಏ
ಏ, ಮ್ಯಾಗ ಐತಿ, ಮ್ಯಾಗ ಐತಿ, ಬಿಡೋಣ ಬಿಡೋಣ, ಮ್ಯಾಗ ಐತಿ, ಮ್ಯಾಗ ಐತಿ.
ಏ ಪಾರಕತ್ ಬುಡ್ಡ.
ಇಲ್ಲ ಇಲ್ಲ, ಆಗಿ ಅದನ್ನ ಸೀದಾ ಅದನ್ನ ತಗೋ, ಅದನ್ನ ಹಾಕು.
ಅದು ತೆಗೆದ್ಬಿಡ ಚೀಲ ಈಗ.
ಎರಡೂ ಇರುವಲ್ಲ, ಹಾಕಿ ಬಿಡ.
ಏ ಬೇಡ ಬೇಡ, ಒಂದು ತೀರಿ ಅದು ಬೇಡ ಬೇಡ, ಸರಿ ಆಗೋಲ್ಲ ಅದು. ಏ, ಅದು ಓಪನ್ ಮಾಡಿದ್ರಲ್ಲ ಅವರು.
ಮ್ಯಾಗ ಬರ್ಬೇಕು ಅದನ್ನ ಹಾಕಿ.
ಮ್ಯಾಲ ಇತ್ತದ.
ನೀವು ಸರ್ದ್ ಬಿಡ್ರಿ, ಎಲ್ಲಾರು ಸರ್ದ್ ಬಿಡ್ರಿ, ಒಂದ್ ಏಟ್ ಸರ್ದ್ ಬಿಡ್ರಿ.
ಮೇಲೆ ಐತದ.
ಹಂಗಲ್ಲ, ಮ್ಯಾಗಿಡು. ನೀವು ಹೇಳೋದೊಂದಕತ್ತಿ, ನಾ ಮಾಡೋದೊಂದಕತ್ತಿ. ನನ್ನ ಲಕ್ಷ ಹತ್ತು ಕಡೆ ಹೋಳಿಸ್ಬಾರ್ದು. ಕೈ ಬಿಡ್ರಿ, ಕೈ ಬಿಡ್ರಿ. ಆದ್ರೆ ಇಟ್ಟಂಗೆ ಯಾವ ಒಂದು ಮ್ಯಾಗಿಡ, ಒಂದು ಮೂಲಿ ಬಿಟ್ಟ. ಹಾಂ, ಬಿಡ ಹೋಲಿ.
ಬಿಡು ಅಲ್ಲಿ.
ಹಂಗ್ರ ಅದು.
ಬೆಳಿತೀವಿ ಇಲ್ಲಿ.
ಹಾಂ,
ತರ್ ತರ್ ತರ್
ತಡಿ ಬುಡ್ಡ.
ಹೋಗದ್ ಬಿಡ್ರಿ.
ತರ್ ಕೈ ಬಿಡ್ಕೊ.
ನೀವು ಬಡಿತೀರಿ ಅಂತೇಳಿ ಹೊಳ್ಯಾಡ್ತೈತಿ, ನೀವು ಸುಮ್ಮನೆ ಸರಿದ್ ಬಿಡ್ರಿ, ಬಡಿಗೆ ತೆಗ್ರಿ.
ಬೇಡ.
ಅವ್ರ ಹೇಳ್ದಂಗೆ ಕೇಳ್ಬೇಕು.
ನೋಡಿ ಹೆಂಗೆ ಉಸ್ಕೊಡ್ತಾವ.
ನೀವು ಮುಂದೆ ಮುಂದೆ ಬಂದು ಬಿಟ್ಟಿರ್ತೀರಿ ನೀವು, ಹೆಂಗೆ ನಾನು ಹಾಕ್ಬೇಕು ಅದನ್ನ?
ಏ ಕಲಪ್ ಒಟ್ಟ ಬರ್ಬೇಡ್ರಿ ಪಾಪ,
ಬಡಿಗೆ ಕೊಡ.
ಅದು ಹಂಗೆ ಮಾಡಬೇಡ್ರಿ ಅದು.
ಅವ್ರು ಬಂದ್ರೆ ಬಿಡ್ರಿ.
ಬಡಿ, ಆ ಬಡಿಗೆ ಕೊಡ.
ಯಾಕಂದ್ರ ಅವ್ರು ಅದನ್ನ ರಂಬಿಸ್ನ್ಯಾರ ಹಿಡಿದಿರ್ತಾರ, ಅದನ್ನ ರಾವ್ ಮಾಡ್ಬಾರ್ದು ಒಟ್ಟ.
ಆ ಬಡಿಗೆ ಕೊಡ. ಏನ?
ತಡ್ ತಡ್ರಿ.
ದೊಡ್ಡ ಬಡಿಗೆ ಕೊಡ ಅದನ್ನ.
ತಡಿ ಬಿಡ್ರಿ, ಹೊರಗೆ ಐತದ.
ಅದು ಗೊತ್ತಾತ ಅದಕ್ಕೆ ಇದ್ರಾಗ ನಾ ಹೋಗುದು.
ಹಾಂ, ತಡ್ ತಡ್ ತಡ್.
ಗೊತ್ತಾಳ ಹೊತ್ತು.
ಬಡಿಗಿಲ್ಲ, ಬಡಿಗಿಲ್ಲ ನನ್ನ ಕಡೆ.
ಅದನ್ನ ಕೊಡು.
ಹಾಂ, ಗಟ್ಟೈತಿ ಗಟ್ಟೈತಿ.
ಏ, ಗಟ್ಟಿ ಐತೆ ಅದು.
ಇದು ಗಟ್ಟಿ ಇಲ್ಲ, ಇದು ಗಟ್ಟಿದೆ, ಆಗೆಲ್ಲ ಗಟ್ಟಿದ್ದಿಲ್ಲ ಅದು.
ಇದನ್ನ ಕಟ್ಬೇಕಾಯ್ತು ಬಿಡ ನಂಗಾರ.
ಈ ಪ್ರವೀಣ ಬರೀ.
ಎಲ್ಲಿ? ಏ, ಬಿಟ್ಟು ಓಡಿ ಬಂದಿರಿ ನೀವು?
ಅವನು ಅಲ್ಲಿ.
ಮೊದ್ಲ ನಡುವಿತ್ತ.
ನಾನು ಅಲ್ಲಿ ನಿಂತಿದ್ದೆ, ಗಾಡಿ ಐತಲ್ಲ, ಆ ಬನ್ನಿ ಕಟ್ಟಿ ಯಾರು ಕಡ್ದಾರ ಅಂತ ನಾನು ಯಾವ್ದದ ಅಂತ ನೋಡಂತೀನಿ.
ಹ್ಞೂ. ಹ್ಞೂ.
ಅದು ಈ ನಾಯಿ ಮುಖಂದಿಲ್ಲ, ಇಲ್ಲಿ ಐತದ.
ಹ್ಞೂ.
ಅಲ್ಲಿಂದ ಹಿಂಗೆ ಹೊಳ್ಳಿ ನೋಡಿದ್ನ್ಯಾ, ಸಳ ಸಳ ಹೊಂಟಿತ್ತದ.
ಹ್ಞೂ.
ಕಾವು ಐತೆ ನೋಡ ಅಂತಂದೆ. ಎಲ್ಲಿ ಐತ್ಲಿ ಅಂತ, ಅಲ್ಲಿ ಐತ್ ಬಾ ಅಂತ. ಅವ ಅಲ್ಲಿ ನೋಡ ಅಂತಾನ, ಅಲ್ಲಿ ಐತ್ ಬಾ ಅಂತ ಇಲ್ಲಿ ಓಡಿ ಬಂದೆ ನಾನು. ನಾ ರೋಡ್ನ್ಯಾಗ ಅಂತ ನೋಡಿ ಅಲ್ಲಿ.
ನೀವು ಹಂಗಾರ ಇಲ್ಲಿ ಒಡ್ನ್ಯಾಗ ಹಂಗಾರ ಮಲ ಗಿಲ ಎಬ್ಸಕತ್ತಾರನ ಅಂತ.
ಇಲ್ಲ ಇಲ್ಲ.
ನೀವು ಇವ್ರು ಯಾವಾಗ ಓಡಿ ಬಂದ್ರ ಮಲ ಎಬ್ಸಕತ್ತಾರ ಇವ್ರು ಅಂತ ನಾ ಹಿಂಗಾಗಿ ಕಂಟಿ ಕಡ್ಕೊಂತ ನಿಂತೆ.
ಹ್ಞೂ, ಏ ಇಲ್ಲ ಇಲ್ಲ ಇಲ್ಲ.
ಇಕ್ಕಟ್ ಬುಡ್ಡ ಕಣ್ಣಲ್ಲ.
ಹ್ಞೂ.
ಇವ್ರ ಅಂಕಾರ ಇವ್ರು ಬರ್ದಾರ, ಹ್ಯಾಂಗ ಹಿಡ್ಯಾಕ ಬಂದಾರ ಇವ್ರು
ಇಕ್ಕಟ್ ಬುಡ್ಡಾನ ಗುರ್ತ ಹಿಡ್ದ ಹಾವಿಗೆ ಬಂದ ನೀವು ಅನ್ನಿ.
ಅದು ಬೇಡ, ಇನ್ನೊಂದು ಏನು ಹಳೇದ ಹಾಕೋದು ಬೇಡ, ಎಲ್ಲಿ ಹರಿದಿಲ್ಲ ಅನ್ನೋದು.
ಎಲ್ಲಿ ಹರಿದಿಲ್ಲ ರೀ, ಹರಿದಿಲ್ಲ, ಎಲ್ಲಿ ಹರಿದಿಲ್ಲ.
ಹಡ್ದಿಲ್ಲ. ಆದ್ರೂ ಹಾಳಿ ತಿಳುವಕತ್ ನೋಡು.
ತಿಳುವಾಕೈತೆ ಅದಕ್ಕೆ.
ಅದಕ್ಕೆ ಯಾವಾಗಲೂ ಏನಂತಂದ್ರೆ ಇಲ್ಲಿ ಐತಿ, ಎಲ್ಲಿ ಬಿಡೋದು ಗಾಳಿ ಆಡ್ತೈತಿ, ಸತ್ನ ಹೋಗಿ ಬಿಟ್ಟು ಬಂದ್ಬಿಡ್ಬೇಕು ನೋಡಿ. ಅದ್ರ ಚೆಂಡ ಇಲ್ಲಿ ಐತ್ರಿ ಅದು.
ಹಾಂ, ಇಲ್ಲಿ ಐತೆ, ಇಲ್ಲಿ ಐತೆ, ಮ್ಯಾಗ ಐತೆ.
ಯಾವಾಗಲೂ ಏನು ಹೇಳ್ತೀನಿ, ಹಾಕಿದಾಗ ಈಗ ನಾ ಕಟ್ಟಕತ್ತಿರ್ತೀನಿ,
ಹಾಕಿದ್ರೆ ಮ್ಯಾಗ ಬರತ್ರಿ ಅದು.
ಮ್ಯಾಗ ಬರ್ತೈತೆ ಅದು.
ಇಲ್ಲಿ ಹಿಡಿಬೇಕ್ರಿ ನಾವು ಕಟ್ಟುವಾಗ. ಇಲ್ಲಿ ಹಿಡ್ಕೊಳ್ಬೇಕು ಯಾರಿಗೆ ಆದರೂ. ನಾವು ಇಲ್ಲಿ ಹಿಡಿದು ಬಿಟ್ಟು ಅಂದ್ರೆ ಇಲ್ಲಿ ಕಡ್ದು ಬಿಡ್ತೈತೆ ಅದು. ಅಲ್ಲೇ ಬರ್ತದ.
ಅಲ್ಲಿ ಬಿಡಣ. ಇದನ್ನ ಹಾಕೊಂಡು ಹಿಂಗೆ ಮ್ಯಾಗ ಇಡೋರು ಅಷ್ಟೇ.
ಬೇಡ ಬೇಡ ಬೇಡ.
ಹಾಕ್ಬಿಡ್ರಿ ಅದನ್ನ.
ತಳಕ್ ಒಗದ್ ಬಿಡು ಅದ್ರಾಗ ಬುಡ್ಡ.
ಮ್ಯಾಗ ಅಷ್ಟೇ. ಅದು ಕ್ಯಾಕ್ ಬೀಳ್ತೈತೆ ಅದು.
ಸುಳ್ಳು ಯಾಕೆ ಇದು ಇದು ಮಾಡ್ತೀರಿ?
ಚೀಲ ಇದನ್ನ ಹಿಡ್ಕೊಂಡು ಹೋಗ್ಬಿಡುವಂತೆ.
ಕೈ ಬಿಟ್ಟು.
ಹ್ಞೂ, ಎರಡೂ ಆಗ್ತಾಳ್ರಿ. ಸುಳ್ಳು ಯಾಕದು?
ಹಾಂ, ಎಸ್, ಬೇಕಾದ್ರೆ ಇದನ್ನು ಮ್ಯಾಗ ಹಿಡ್ಕೊ.
ಅದನ್ನ ಬಿಟ್ಟು ಬಿಡು, ಒಳಗೆ ಹೋಗ್ಲಿ.
ಇದನ್ನೊಂದು ಹಿಡ್ಕೊಂಡು
ಹಾಂ, ಅದನ್ನು ಹಿಡ್ಕೊಂಡು ಎರಡು ಕಡೆ ಕಟ್ಟಾಕ, ಎರಡು ಕಡೆ ಕಟ್ಟಾಕ ಬಿಚ್ಚಿರು
ಅಲ್ಲ, ಅದನ್ನ ಒಂದೇ ಹಿಡ್ಕೋಲ್ಲ.
ಅಲ್ಲೇ ಅಲ್ಲೇ ಅಲ್ಲೇ.
ಹಿಂಗೆ.
ಇಲ್ಲ ಸೊ ದೋಸ್ತ, ಇಲ್ಲಿ ಕಾಯಂ ಐತದ. ಹಾಂ, ಈ ಏನಾದ್ರು ಕಾಯಂ ಐತೆ. ನಾವು ರಾತ್ರಿ ಬೆಳ್ತಾ ಅಡ್ಯಾಡಾರ,
ಸಣ್ಣ ಐತಿ ನೋಡೋದು.
ಮೊನ್ನೆ ರಾತ್ರಿ ಮಳೆ ಹತ್ತ.
ಹಿಂಗಾಗಿ ನಾವು ಬೇಡ ಬೇಡ ಅಂತೇಳಿ ಅದನ್ನ ಇದು ಮಾಡಿದ್ವಿ.
ತಳಕ್ ತಳಕ್ ತಗೋ, ಇನ್ನೊಂದು ತಳಕ್. ಹಾಂ, ಬಿಡಕಾಕ ಭಾಳ ಅಲ್ರಿ. ಅದು ಎಷ್ಟು ವೇಟ್ ಇರ್ಬೇಕದ? ಇದು ಕೈ ಕೆಂಪು, ನನಗೆ ಕಾಯಿ ನುಸಾಕತ್ತೈತ್ರಿ ಅದು.
ಎಷ್ಟು ವೇಟ್ ಐತಿ ನೋಡು.
ಅಷ್ಟು ಕಸು ಮಾಡ್ತೈತ್ರಿ ಅದು ಜಗ್ಗಾಕ, ಅದು ಇದು ಮಾಡಕ್ಕೆ.
ಬಿಟ್ಬಿಡ್ರಿ.
ಗೆರಿ ನೆಲಕ್ಕೆ ಜಗ್ದತ್ತದ, ಮತ್ ರೋಡ್ನ್ಯಾಗ ಹೋಗಾನ ಆಗೋದಿಲ್ಲ ಅದಕ್ಕೆ.
ಇಲ್ಲಿ ನಮ್ಮ ಕಲ್ಲಪ್ಪ ಸುಣ್ಗಾರ್ ಅವ್ರ ಹೊಲದೊಳಗೆ ಒಂದು ನಾಗರಾವ್ ಇತ್ತು ರೀ. ಅದು ಭಾಳ ದಿವ್ಸ ಇತ್ತಂತ ಇಲ್ಲೇ ಕಳ್ಸಕತ್ತದ. ಅದು ಭೂಮ್ಯಾಗ ಇರುದ ರೀ ಅದು. ಆದ್ರೆ ಅದು ರೈತರ ಮಿತ್ರ, ಯಾರು ಬಡಿಬಾರ್ದು ಅದನ್ನು. ಯಾಕಂತಂದು ಹಿಂಗಾಗಿ ಅವ್ರು ಏನು ಮಾಡಕತ್ತಾರ, ಎಲ್ಲರೂ ಇಲ್ಲಿ ನಮ್ಮ ನರಗುಂದ ತಾಲೂಕ್ನ್ಯಾರ ಮತ್ತು ಎಷ್ಟೋ ಜನಕ್ಕೆ ಮತ್ತು ಅದು ಅವೇರ್ನೆಸ್ ಬಂದೈತಿ. ಎಷ್ಟರು ಏನು ಮಾಡ್ತಾರೆ, ಎಲ್ಲೇ ಕಂಡ್ರು ಸತ ನಮಗೆ ಫೋನ್ ಮಾಡ್ತಾರೆ. ಅದನ್ನು ಹಿಡಿಸಿ ಬೇರೆ ಜಾಗಕ್ಕೆ ಹೋಗಿ ಬಿಡುವ ವ್ಯವಸ್ಥೆ ಮಾಡಿಸ್ತೇವೆ ರೀ. ಇಲ್ಲಿ ಎಲ್ಲರೂ ಕೂಡಿಸಿ ಅದನ್ನು ಎಲ್ಲರ ಸಹಾಯದಿಂದ ಅದನ್ನು ರೆಸ್ಕ್ಯೂ ಮಾಡಿ ಕೇಸಿ ಹಾಕ್ಯಾವ್ರಿ ಚೀಲದಾಗ ಅದನ್ನು.
ನಮಸ್ಕಾರ ರೀ, ಜೈ ಹಿಂದ್.